ಕಳೆದ ಚುನಾವಣೆಯಲ್ಲಿ ಯಲಹಂಕ ಕ್ಷೇತ್ರದ ಜನರು ಆಶೀರ್ವಾದ ಮಾಡಿದ್ದರೂ ಕೂಡ ಸ್ವಲ್ಪ ಅಂತರದಲ್ಲಿ ಸೋಲನ್ನು ಕಂಡಿದ್ದೇನೆ. ಆದರೆ ಮುಂದಿನ ಚುನಾವಣೆಯಲ್ಲಿ ಇದೇ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆದ್ದೇ ಗೆಲ್ಲುತ್ತೇನೆ ಎಂದು ಕಾಂಗ್ರೆಸ್ ಮುಖಂಡರಾದ ಬಿ ಕೇಶವರಾಜಣ್ಣ ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಸಿಗ್ತದೆ ನೋಡೋಣ. ಹಣೆ ಹಣೆ ಯಾಕೆ ಸಿಗ್ಬಾರ್ದು? ಹಣೆ ಬರ ದೇವ್ರು ಬರೀ ಅವನು,
ಬನ್ನಿ ಬನ್ನಿ ಬನ್ನಿ.
ಹಾ ಹಾ ಹಾ
ದೇವರು ಜನದ ಆಶೀರ್ವಾದ. ಯಾರು ಯಾರಿಗೇನು ದೊಡ್ಡವ್ರು ಇಲ್ಲ, ಎಂತೆಂಥವ್ರು ಮಣ್ಣು ಮುಕ್ಬಿಟ್ಟವ್ರೆ.
ಹಾ
ಇನ್ನ ಅಂತ ಇಂಥವ್ರನ್ನ ಏನು ಯಾರು ಏನು ಇದಿಲ್ಲ ಇಲ್ಲಿ.
ವಿನೋದ್, ವಿನೋದ್,
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಸ್ಪರ್ಧೆ ಮಾಡ್ತೀರಿ?
ಮಾಡ್ಬೇಕಂತ ಖಚಿತ.
ಸೀರೆ ಬರೋದಾ? ಆಯ್ತಾ?
ಎಂಬತ್ ಸಾವಿರ ಓಟ್, ಎಂಬತ್ ಸಾವಿರ ಜನ ಆಶೀರ್ವಾದ ಮಾಡೋರು, ಇನ್ನೊಂದ್ ಇಪ್ಪತ್ತೈದು ಸಾವಿರ ಮಾಡ್ರೆ ಆಗೋಯ್ತಲ್ಲ ಕೆಲಸ, ಕ್ಲೋಸ್ ಅಲ್ಲ ಮ್ಯಾಟ್ರು.
ಇನ್ನೊಂದು ಡಾಕ್ಟರ್ ಮುಂದೆ.
Okay sir.
ಕೇಶವರಾಜಣ್ಣನವರ ಜನ್ಮದಿನದ ಪ್ರಯುಕ್ತ ಮಾದನಾಯಕನಹಳ್ಳಿಯಲ್ಲಿ ನಿರ್ವಹಿಸಿದ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ನಂತರ ಅವರು ಮಾಧ್ಯಮಗಳ ಜೊತೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಡ ಮಹಿಳೆಯರಿಗೆ ಉಚಿತವಾಗಿ ಸೀರೆಗಳನ್ನು ಹಂಚಿಕೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಮಾದನಾಯಕನಹಳ್ಳಿ ನಗರಸಭೆ ಕಾಂಗ್ರೆಸ್ ಅಧ್ಯಕ್ಷರು ಕಿರಣ್ ಬೈರೇಗೌಡರು, ದಾಸನಪುರ ಬ್ಲಾಕ್ ಅಧ್ಯಕ್ಷರು ಎಚ್ ಮೂರ್ತಿ, ಯಲಹಂಕ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶ್ರೀನಿವಾಸ್, ಯಲಹಂಕ ನಗರ ಬ್ಲಾಕ್ ಅಧ್ಯಕ್ಷರು ವೈಆರ್ ರವಿ, ಯಲಹಂಕ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು ಪ್ರೇಮಲತಾ ಬಸವರಾಜ್ ಸೇರಿದಂತೆ ಮತ್ತಿತರ ಮುಖಂಡರುಗಳು ಹಾಗೂ ಅಭಿಮಾನಿಗಳು ಭಾಗವಹಿಸಿದ್ದರು.
ಯಲಹಂಕದಲ್ಲಿ ಈ ಬಾ ದಾಸನಪುರ ಹೋಬಳಿಯಲ್ಲಿ ಒಂದು ಕ್ರಿಕೆಟ್ ಟೂರ್ನಮೆಂಟ್, ಬ್ಲಡ್ ಬ್ಯಾಂಕು ಮತ್ತೆ ಉಚಿತವಾಗಿ ಸೀರೆಗಳು, ಅನ್ನದಾನ ಎಲ್ಲ ಮಾಡ್ತಾ ಇದ್ದಾರೆ ಕಾರ್ಯಕರ್ತರು.
ದಯವಿಟ್ಟು ಟೋಕನ್ ಇರೋರು ಮಾತ್ರ ಬೇಗ ಬೇಗ ಸಾಲು ಬರ್ಬೇಕು.
ಇಲ್ಲಿ ಈ ಭಾಗದಲ್ಲಿ ತುಂಬಾ ಖುಷಿ ಆಗುತ್ತೆ.
ಜಾಗ ಮಾಡ್ಕೊಡಿ ಅವ್ರಿಗೆ, ಸ್ವಲ್ಪ ಜಾಗ ಮಾಡ್ಕೊಡಿ.
ಜನಕ್ಕೆ ಉಪಯೋಗ ಅಂತ ಕೆಲಸ ಏನಿದ್ರು ನಾವು ಸ್ಪಂದಿಸೋಣಪ್ಪ, ಮಾಡೋಣ ಅಂತೇಳಿ ನಾವು ನಿಮ್ ಜೊತೆ ಇರ್ತೀರಿ ಅಂತ ಹೇಳಿದ್ರೆ ಪ್ರತಿ ವರ್ಷ ಹೇಳಿದ್ದೀನಿ, ಈ ಟೂರ್ನಮೆಂಟ್ ಆಗ್ಲಿ, ಈ ತರ ಕಾರ್ಯಕ್ರಮಗಳು ಜನಕ್ಕೆ ಒಳ್ಳೇದಾಗಂತ ಕೆಲಸಗಳು ಮಾಡ್ತಾ ಹೋಗೋಣ ಅಂತ.
ಎಲ್ಲರಿಗೂ ನಮಸ್ಕಾರ.
ದಯವಿಟ್ಟು ಆಧಾರ ಈಚೆ ಬರ್ರಿ.
ಇವತ್ತು ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಕೇಶವರಾಜಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ಇಡೀ ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತು ಅವರ ಅಭಿಮಾನಿಗಳು ಬಹಳ ಅತ್ಯಂತ ಅಭಿಮಾನದಿಂದ, ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದಾರೆ.
ದಯವಿಟ್ಟು ಚಂದ್ರು ಆಧಾರ ಈಚೆ ಬರ್ರಿ. ಬಾಬಾ ಆಯ್ತಾ? ಆಚೆ ಬರ್ರಿ. ಈಗ ಆಧಾರ ಪಂಚಾಯತ್ ಪುಷ ಮಾಡಲಿಕ್ಕೆ ರಮಣ, ದಿನೇಶ, ಕೇಕ್ ಯಾರಾದ್ರೂ ಬೇಕಂದ್ರೆ ಬರ್ಬೋದಿಲ್ಲಿ.
ಕ್ಷೇತ್ರದ ತುಂಬೆಲ್ಲ ಮಾಡ್ತಾ ಇದ್ದಾರೆ. ಇದು ಬಹಳ ಖುಷಿ ತಂದ್ಕೊಡುವಂತ ವಿಚಾರವಾಗಿದೆ.
ದಯವಿಟ್ಟು ಆಧಾರ ಈಚೆ ಮಾಡ್ಕೊಡಿ. ದಯವಿಟ್ಟು ವೇದಿಕೆ ಬೇಕಾದ
ನಮ್ಮ ಯಲಹಂಕ ಕ್ಷೇತ್ರದ ಕಾಂಗ್ರೆಸ್ ರೂವಾರಿಗಳಾದಂಥ ಕೇಶವರಾಜಣ್ಣವರ ಹುಟ್ಟುಹಬ್ಬದ ಕಾರ್ಯಕ್ರಮನ ಈ ಒಂದು ಮಾದಾವರ ನೈಸ್ ಗ್ರೌಂಡಲ್ಲಿ ಹಮ್ಮಿಕೊಂಡಿದ್ದೀವಿ.
ದಯವಿಟ್ಟು ವೇದಿಕೆ ದಯವಿಟ್ಟು ವೇದಿಕೆ ತೆಗೆದಿರ್ಬೇಕು.
ಜೊತೆಗೆ ಪಿ ಕೆ ಸಂಸ್ಥೆಯಿಂದ ಕ್ರಿಕೆಟ್ ಆಟ ಆಟವನ್ನು ಇಲ್ಲಿ ನೆರವೇರಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಯುವಕರು, ಮಹಿಳೆಯರು.
ಜನ ಜಾಸ್ತಿ ಆದ್ರು.
ಮುಖಂಡರು, ಸರಳ ಸಜ್ಜನಿಕೆ ವ್ಯಕ್ತಿ, ಡೌನ್ ಟು ಅರ್ತ್ ಆದ ನಮ್ಮ ನಾಯಕ, ನೆಚ್ಚಿನ ನಾಯಕರಾದಂಥ ಕೇಶವರಾಜಣ್ಣನವರ ಹುಟ್ಟುಹಬ್ಬದ ಶುಭಾಶಯಗಳು.
Totally totally
ಕೇಶವರಾಜನವರ ಜನ್ಮದಿನಾಚರಣೆಯನ್ನು ವಿಜೃಂಭಣೆಯಿಂದ ದಾಸನಪುರ ಹೋಬಳಿನಲ್ಲಿ ಮಾದಾವರ ನೈಸ್ ಗ್ರೌಂಡಲ್ಲಿ ಆಚರಿಸ್ತಾ ಇದ್ದೇವೆ. ಅದಕ್ಕೆ ಭಾರಿ ಜನಸ್ತೋಮ ಬಂದಿದೆ.
ಒಂದ್ ಬ್ಯಾಗ್ ಅಲ್ಲೇ ಇರಲಿ.
ಇಂಥ ಕಾರ್ಯಕ್ರಮಗಳು ಹತ್ತಾರು ನಡೀತಾ ಇದೆ. ಇಂಥ ಕಾರ್ಯಕ್ರಮಗಳನ್ನು ರೂಪಿಸ್ಕೋಬೇಕು ಅಂದರೆ ಅವ್ರಿಗೆ ನಮಗೆ ಜನನಾಯಕರಾಗಿ ಬರಬೇಕು ಅವರು. ಅದಕ್ಕೆಲ್ಲ ನಮ್ಮ ಜನ ಸಹಕಾರ ನೀಡಿ ಮುಂದಿನ ಸತಿ ಅವ್ರನ್ನ ಎಲೆಕ್ಷನಲ್ಲಿ ಗೆಲ್ಸ್ಕೋಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಅವ್ರಿಗೆ.
ದಯವಿಟ್ಟು ಟೋಕನ್ ಇರೋರು,
ಸುಮಾರು ಹತ್ತು ವರ್ಷಗಳ ಕಾಲ ಸತತವಾಗಿ ನಡ್ಕೊಂಡ್ ಬಂದಿದೆ. ಈ ಸರಿನೂ ಕೂಡ ಎಲ್ಲರಿಗೂ ಕೂಡ ಕ್ಷೇತ್ರದ ಜನತೆಗೆ ಸತತವಾಗಿ ಅವರ ಜೊತೆ ಸ್ಪಂದನೆಯಲ್ಲಿ ಇರಬೇಕು, ಅವ್ರು ಬಯಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿಕೊಡ್ಬೇಕು, ಅವರ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ಬೇಕು ಅನ್ನೋ ನಿರಂತರವಾಗಿ ಅವ್ರ ಜನಸಂಪರ್ಕದಲ್ಲಿ ಇರೋದ್ರಿಂದ ಈ ವರ್ಷ ಅತ್ಯಂತ ವಿಜೃಂಭಣೆಯಿಂದ ಆಗಿದೆ.
ದಯವಿಟ್ಟು ಟೋಕನ್ ಇಲ್ಲ ಸಾಕಷ್ಟು ಸ್ವಲ್ಪ ಸೈಡಿಗೆ ನಿಂತ್ಕೊಳ್ಳಿ. ಎಲ್ಲ ಮೇಲೆ ನುಗ್ಬಾರ್ದು. ಸ್ವಲ್ಪ ಸ್ವಲ್ಪ ವೆಯ್ಟ್ ಮಾಡ್ತಾರೆ. ಅಕ್ಕ ಅಕ್ಕ ವೆಯ್ಟ್ ಮಾಡಿ ಒಂದು ನಿಮಿಷ, ಒಂದು ನಿಮಿಷ ವೆಯ್ಟ್ ಮಾಡಿ, ಒಂದು ನಿಮಿಷ ವೆಯ್ಟ್ ಮಾಡಿ, ಒಂದು ನಿಮಿಷ.
ಇವಾಗಲೂ ಕೂಡ ಕ್ಷೇತ್ರದಲ್ಲಿ ಒಂದು ಸುಮಾರು ಹತ್ತು ಕಡೆ ಈ ಥರ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ. ಮುಂದಿನ ಕೂಡ ಇದೇ ಕಾರ್ಯಕ್ರಮಗಳನ್ನು ಮತ್ತೆ ಜನಗಳಿಗೆ ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಿಕೊಡೋದಕ್ಕೆ ಅವ್ರ ಜನಗಳ ಜೊತೆ ಇದ್ದಾರೆ.
ವರದಿ ದಿವ್ಯಾ.
Mendu news network, ಸತ್ಯದ ಕನ್ನಡಿ.